ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಯಾವುದೇ ಒಂದು ವಾದದ ಚರ್ಚೆಯಾಗುವಂತಹ ಸಂದರ್ಭದೊಳಗೆ ಒಂದು ವಾದದಲ್ಲಿ ಮಾತನಾಡಬೇಕಾದರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲವನ್ನೂ ಸಹಿತ ನಾವು ಆ ವಿಷಯಗಳನ್ನು ತೆಗೆದುಕೊಂಡು ಚರ್ಚೆ ಮಾಡಿ ನಿರ್ಣಯ ಮಾಡಬೇಕು ಅಂತನ್ನೋದು ತಿಳಿದವರ ಮತ. ಆದರೆ ಯಾವಾಗ ಆಗ್ರಹ ಇರುತ್ತೆ, ತತ್ವವನ್ನು ಮರೆಮಾಚಬೇಕು ಅನ್ನುವಂತಹ ಆಗ್ರಹ ಇರ್ತದೆ, ಆಗ ತಮಗೆ ಬೇಕಾದ್ದನ್ನು ಮಾತ್ರ ತೆಗೆದುಕೊಂಡು ತಮಗೆ ಬೇಡವಾದದ್ದನ್ನು, ತಮಗೆ ಯಾವುದಕ್ಕೂ ಉತ್ತರ ಕೊಡಲಿಕ್ಕಾಗುವುದಿಲ್ಲ, ಅದನ್ನು ಸ್ಪರ್ಶವೇ ಮಾಡುವುದಿಲ್ಲ. ಆ ರೀತಿಯಾಗಿ ಮಾಡ್ತಾರೆ ಆಗ್ರಹ ಉಳ್ಳಂತಹ ಜನ. ರುಜುತ್ವ ವಿರೋಧಿಗಳಾದ ಜನ ಇದೇ ರೀತಿಯಾಗಿ ಮಾಡ್ತಾರೆ ಅನ್ನುವುದನ್ನು ನಾನು ಶ್ರೀಮತ್ ಸ್ವಾದಿಕ್ಷೇತ್ರದ ಪ್ರವಚನದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಶ್ರೀಮತ್ ಸ್ವಾಪ್ತ ವೃಂದಾವನಾಖ್ಯಾನವನ್ನು ಮುಟ್ಟೋದೇ ಇಲ್ಲ ಅವರು. ಅದು ಪರಮ ಪ್ರಮಾಣವೇ ಅಲ್ಲ, ಅದು ಪ್ರಮಾಣವೇ ಅಲ್ಲ, ಅದು ಶಶವಿಷಾಣದಂತೆ ಹೀಗೆಲ್ಲ ಬರ್ಕೊಂಡು ಬಿಡ್ತಾರೆ. ಆಖ್ಯಾನದ ಸ್ಪರ್ಶ ಮಾಡಿದರೆ ರುಜುತ್ವ ವಿರೋಧದ ದುರ್ವಾದವೇನಿದೆ ಭಸ್ಮವಾಗ್ತದೆ ಅನ್ನೋದು ಅವರಿಗೆ ಗೊತ್ತಿದೆ. ಹೀಗಾಗಿ ಆಖ್ಯಾನದ ಸ್ಪರ್ಶ ಸಹಿತ ಆ ದುರಾಗ್ರಹಿಗಳು ಮಾಡೋದಿಲ್ಲ. ಹಾಗೆ ಅದೊಂದೇ ಅಲ್ಲ ಅದೊಂದೇ ಅಲ್ಲ ಮದಭಾವಿಯವರೇ, ಈ ದಿವಸ ರುಜುತ್ವ ಚಿಂತನವನ್ನ ಮಾಡ್ತೇನೆ ಅಂತ ಹೇಳಿ ನೀವು ಬಂದಿದ್ದೀರಿ, ರುಜುತ್ವದ ಕುರಿತಾದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಬಂದಿದ್ದೀರಿ. ಬಂದಾಗ ನಿಮಗೊಂದು ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ಪ್ರಶ್ನೆಗೆ ಉತ್ತರವನ್ನ ಕೊಡಿ. ನೀವು ಅಂತಂದ್ರೆ ನಿಮಗೊಬ್ಬರಿಗೆ ಹೇಳ್ತಾ ಇದ್ದೇನೆ ಅಂತ ತಿಳಿದುಕೊಳ್ಬೇಡಿ. ರುಜುತ್ವದ ವಿರೋಧ ಯಾವ ಕಾಲದಿಂದ ಆರಂಭವಾಗಿದೆಯೋ ಇವತ್ತಿನವರೆಗೆ ಎಷ್ಟೆಲ್ಲ ಜನ ರುಜುತ್ವ ವಿರೋಧಿಗಳು ನೀವಿದ್ದೀರಿಯೋ ಅವರೆಲ್ಲರನ್ನ ನಾನು ನೀವು ಅಂತ ಸಂಬೋಧನೆ ಮಾಡ್ತಾ ಇದ್ದೇನೆ. ನೀವು ಅವರ ಮುಖವಾಗಿ ಬಂದಿದ್ದೀರಿ, ಅದಕ್ಕಾಗಿ ನಿಮ್ಮ ನಿಮಗಾಗಿ ನಾನು ಈ ಪ್ರಶ್ನೆಯನ್ನು ನೀಡ್ತಾ ಇದ್ದೇನೆ. ರುಜುತ್ವದ ವಿರೋಧವನ್ನ ಮಾಡುವ ಸಂದರ್ಭದಲ್ಲಿ ಅಹಂತು ಮಾನುಷಃ ಅನ್ನುವಂತಹ ನಮ್ಮ ಭಾವಿ ಸಮೀರರ ವಾಕ್ಯವನ್ನು ತೆಗೆದುಕೊಂಡು ರಾಜರು ತಮ್ಮನ್ನ ತಾವು ಮನುಷ್ಯರು ಮನುಷ್ಯರು ಅಂತ ಕರೆದಿದ್ದಾರೆ ಅಂತ ಅದೇ ಮಾತನ್ನ, ಮಾನುಷಃ ಅನ್ನುವ ಮಾತನ್ನೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಉಲ್ಲೇಖವನ್ನ ಮಾಡಿ ರಾಜರ ಮನುಷ್ಯರು ರಾಜರ ಮನುಷ್ಯರು ರಾಜರ ಮನುಷ್ಯರು ಅಂತ ನೀವು ಹೇಳ್ತಾ ಇರ್ತೀರಿ, ನಿಮ್ಮ ಪಕ್ಷದವರೇ ಹೇಳ್ತಿರ್ತಾರೆ. ಯಾಕೆ ವಾದಿರಾಜರ್ಷಿ ರಾಜಃ ಅನ್ನುವ ಭಾವಿ ಸಮೀರರ ಮಾತು ನಿಮ್ಮ ಕಿವಿಗೆ ಕೇಳಿಸಿಲ್ಲವೇನು? ನಿಮ್ಮ ಅಧ್ಯಯನದ ವ್ಯಾಪ್ತಿಯಲ್ಲಿ ಕಂಡಿಲ್ಲವೇನು ಮದಭಾವಿಯವರೇ? ವಾದಿರಾಜರ್ಷಿ ರಾಜಃ, ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಎಲ್ಲರ ಕಣ್ಣಿಗೆ ಕಾಣುವ ಸಂದರ್ಭದಲ್ಲಿ ಏನು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ, ಅದೇ ಕೃತಿಯಲ್ಲಿ ಆ ಕೃತಿಯಲ್ಲಿ ತಮ್ಮನ್ನ ತಾವು ರಾಜರ್ಷ ವಾದಿರಾಜರ್ಷಿ ರಾಜಃ ಅಂತ ಹೇಳಿ ಋಷಿರಾಜರು ಅಂತ ಕರೆದುಕೊಂಡಿದ್ದಾರೆ. ಋಷಿಗಳು ಅಂದ್ರೆ ಯಾರು? ಮನುಷ್ಯರಿಗಿಂತ ಉತ್ತಮರಾದವರು ಚಕ್ರವರ್ತಿಗಳು, ಚಕ್ರವರ್ತಿಗಳಿಗಿಂತ ಉತ್ತಮರಾದವರು ಪಿತೃದೇವತೆಗಳು, ಪಿತೃದೇವತೆಗಳಿಗಿಂತಲೂ ಉತ್ತಮರಾದವರು ಋಷಿಗಳು, ಋಷಿಗಳಿಗಿಂತಲೂ ಉತ್ತಮರಾದವರು ದೇವತಾ ಪಂಕ್ತಿ ಪ್ರವಿಷ್ಟರಾದ ಋಷಿಗಳು. ಏನು ವಾಲ್ಮೀಕಿಯಾದಿ ಋಷಿಗಳಿದ್ದಾರೆ ಅವರಿಗಿಂತ ವಸಿಷ್ಠಾದಿಗಳು ದೊಡ್ಡವರು, ವಸಿಷ್ಠಾದಿಗಳೇನಿದ್ದಾರೆ ಅವರಿಗಿಂತ ದೊಡ್ಡವರಾದವರು ಭೃಗು ಋಷಿಗಳು, ಭೃಗು ಋಷಿಗಳಿಗಿಂತ ದೊಡ್ಡವರಾದವರು ದೇವರ್ಷಿಗಳಾದಂತಹ ನಮನಾರದರು. ಹೀಗೆ ಋಷಿಗಳು ದೇವತಾ ಪಂಕ್ತಿ ಪ್ರವಿಷ್ಟರಾಗಿದ್ದಾರೆ. ಋಷಿ ರಾಜ ಅಂದ್ರೆ ಆ ಎಲ್ಲ ಋಷಿಗಳಿಗೆ ರಾಜರಾಗಿದ್ದೇವೆ ಅಂತ ರಾಜರು ಹೇಳ್ತಾ ಇದ್ದಾರೆ ಅಂದಾಗ ಅದರಿಂದ ಅವರು ಋಷಿಗಳು, ಋಷಿರಾಜರು, ದೇವತಾ ಪಂಕ್ತಿ ಪ್ರವಿಷ್ಟರಾದ ಋಷಿರಾಜರು ಅಂತ ನಿರ್ಣಯವಾಗಲಿಲ್ಲೇನು? ಮದಭಾವಿಯವರೇ, ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೇನೆ, ಯಾಕೆ ಈ ಮಾತನ್ನ ಮುಚ್ಚಿಟ್ಟಿರಿ? ನಿಮಗೆ ಅರ್ಥಾತ್ ನಿಮ್ಮ ಎಲ್ಲ ಪಕ್ಷದವರಿಗೆ ಆ ವಾಕ್ಯದ ಜ್ಞಾನವಿಲ್ಲವಾ? ಅಥವಾ ಆ ವಾಕ್ಯದ ನಮ್ಮ ಜ್ಞಾನ ದೊಡ್ಡದು, ನಾವು ಮಹಾನುಭಾವರು, ಹಾಗೆ ಹೀಗೆ ಅಂತ ನೀವೆಲ್ಲ ನಿಮ್ಮನ್ನ ನೀವು ಮಹಾನುಭಾವರು ಅಂತ ಕರ್ಕೊಳ್ತೀರಲ್ಲ, ಹೊಗಳಿಕೊಳ್ತೀರಲ್ಲ, ದೊಡ್ಡ ದೊಡ್ಡ ಪುಸ್ತಕಗಳನ್ನು ಬರೆದುಕೊಂಡು ಮಹಾಜ್ಞಾನವಿದೆ ಅಂತ ಹೇಳಿ, ಹಾಗಾದ್ರೆ ಆ ಜ್ಞಾನವಿದ್ದರೂ ಮರೆಮಾಚುವ ದುರುದ್ದೇಶವೇನು ತಿಳಿಸಿ ಸಮಾಜಕ್ಕೆ ಈ ದಿವಸ. ಅಹಂತು ಮಾನುಷಃ ಅನ್ನುವ ಮಾತನ್ನ ಮೇಲಿಂದ ಮೇಲೆ ಉಲ್ಲೇಖ ಮಾಡುವ ನೀವು ವಾದಿರಾಜರ್ಷಿ ರಾಜ ಎಂಬಂತಹ ರಾಜರ ಮಾತನ್ನ ಬಿಟ್ರಿ ಯಾಕೆ? ಅದರ ಜ್ಞಾನವಿಲ್ಲವಾ ಅಥವಾ ಜ್ಞಾನವಿದ್ದು ದುರುದ್ದೇಶದಿಂದ ಮರೆಮಾಚಿದ್ದೀರಾ? ತಿಳಿಸಿ ಸಮಾಜಕ್ಕೆ. ಕಾಯ್ತಾ ಇರ್ತೇನೆ ನಾನೂ ಸಹಿತ ನಿಮ್ಮ ಉತ್ತರಕ್ಕೆ. ನಿಮಗೆ ಬೇಕಾದ್ದನ್ನು ಮಾತ್ರ ಉಲ್ಲೇಖ ಮಾಡ್ತೀರಿ, ಮತ್ತೊಂದನ್ನು ಬಿಡ್ತೀರಿ. ಇದೊಂದೇ ಅಲ್ಲ, ಮತ್ತಷ್ಟು ವಚನಗಳಿವೆ. ಸದ್ಯೋ ಯದ್ಯೋಗಿ ವರ್ಯಃ ವ್ಯತನುತ ಅಂತ ತಮ್ಮನ್ನ ತಾವು ಯೋಗಿವರ್ಯಃ ಅಂತ ಕರೆದುಕೊಳ್ತಾರೆ ನಮ್ಮ ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಈ ಎಲ್ಲ ಮಾತುಗಳನ್ನ ಪುಸ್ತಕದಲ್ಲಿ ಮುಚ್ಚಿಟ್ರಿ ಯಾಕೆ? ಸಮಾಜದ ಮಧ್ಯದಲ್ಲಿ ಮುಚ್ಚಿಟ್ಟರಿ ಯಾಕೆ? ಚರ್ಚೆ ಅಂತ ಚರ್ಚೆಗೆ ಹೊರಟವರು, ವಾದಕ್ಕೆ ಹೊರಟವರು ಈ ಮಾತಿಗೂ ತೆಗೆದುಕೊಂಡು ಅರ್ಥ ಹೇಳಬೇಕು ತಾನೆ. ಋಷಿರಾಜ ಅಂದ್ರೆ ಋಷಿರಾಜ ಅಂತ ಅರ್ಥವಲ್ಲ ಅಂತ ಹೇಳಬೇಕು ತಾನೆ. ನೀವು ಯಾಕೆ ಮುಚ್ಚಿಟ್ಟಿರಿ ಅನ್ನೋದನ್ನ ಸಮಾಜಕ್ಕೆ ತಿಳಿಸಿ. ಸಜ್ಜನ ಸಮಾಜಕ್ಕೆ ಹೇಳ್ತೇನೆ, ಇವರ ವರ್ತನೆಗಳನ್ನು ಗಮನಿಸಿ. ತಮಗೆ ಬೇಕಾದ್ದನ್ನು ಮಾತ್ರ ತೆಗೆದುಕೊಂಡು ಯಾವುದರಿಂದ ತಮ್ಮ ವಾದ ಭಸ್ಮವಾಗಿ ಹೋಗ್ತದಲ್ಲ ಅಂಥ ಆಖ್ಯಾನಾದಿಗಳನ್ನು ಸ್ಪರ್ಶವೂ ಮಾಡದೆ ಕೇವಲ ತಮಗೆ ಬೇಕಾದ್ದನ್ನು ಹೇಳ್ತಾ ಸಜ್ಜನ ಪ್ರಪಂಚವನ್ನ ದಾರಿ ತಪ್ಪಿಸ್ತಾ ಇರ್ತಕ್ಕಂತಹವರು ಈ ರುಜುತ್ವ ವಿರೋಧಿಗಳು. ಮದಭಾವಿಯವರೇ, ನಿಮ್ಮ ಉತ್ತರಕ್ಕೆ ಕಾಯ್ತಾ ಇರ್ತೇನೆ ಅಂತ ಹೇಳಿ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.